ನಿಮ್ಮ ಖುಷಿಗೆ ಯಾವತ್ತು ಸಿದ್ಧ ನಮ್ಮ ಕಲಾವಿದರು ಕಲಾವಿದರು ಮಾಣಿಗಿ ಬೆಟ್ಗೆರೆಯವರು ಮಾಣಿ ಬೆಟ್ಗೇರಿ ಅವರು ನೂರು ರೂಪಾಯಿ ಕೊಡ್ತಾರೆ ಧನ್ಯವಾದಗಳು ಹಾಗೆ ಈಗ ಮುತ್ತು ಸ್ಥಳಗಳವರು ಒಂದು ಟ್ರೆಂಡಿಂಗ್ ಇದನ್ನ ಬರ್ತಾ ಹಾ ಎಂಜಾಯ್ ಮಾಡೋದ್ರಿ ಮಾಡ್ರಿ ಈಗ ನಮ್ಮ ರಾಗಿಣಿ ರಾಘು ಹಾಗೂ ಚಲರ್ ಮಂಜು ಅವರು ಬರ್ತಾರ ನಂತರ ಅದಕ್ಕಿಂತ ಮುಂಚೆ ಒಂದು ಗೀತೆಯನ್ನು ತರ್ತಾ ಇದ್ವಿ ಇದಾದ ನಂತರ ನಮ್ಮ ರಾಗಿಣಿ ರಾಘು ಚಲರ ಮಂಜು ಅವರು ವೇದಿಕೆ ನಂತರ ನಮ್ಮ ತಂಡದ ದಿನೇಶ್ ಅವರು ಫೈರ್ ಡ್ಯಾನ್ಸ್ ಬರ್ತಾ ಇದಾರೆ ಸ್ವಲ್ಪ ಜಾಗನ ಅವಕಾಶ ಮಾಡ್ಕೊಳ್ಬೇಕು ಆಗ್ಲಿಂತ ಬರ್ಸು ಕೋಲಾರ ಸಾಂಗ್ ಅನ್ನು ಕೇಳ್ತಾ ಇದಾರೆ ನಡುವರ ಕಡ್ದಾರ ಕಡಿಲಿ ಅಂತ ಹೇಳಿ ಹಾಡಣ್ರ ನೆಕ್ಸ್ಟ್ ಹಾಡೋಣ ಅಣ್ಣ ಈಗ ಈ ಒಂದು ಗೀತೆ ಯಾರಿಗೋ ಯಾವುದೇ ತರ ಸಂಬಂಧಪಟ್ಟದಲ್ಲ ಕೇವಲ ಕಾಲ್ಪನಿಕ ಮಗಳಮಾಣಿ ಎಂಟ್ರಿ ಮಣಿಗೆ ಅವ್ರು ತಮ್ಮನ ಮಗಳ ಬಂದಾಳಂತ ಏನ್ವಾಡಿ ಹಾಕ್ಯಾ ಅಳುವಚೂಡಿ ದಾರ ಇಯಪ್ಪ ಏನು ವಾಡಿ ಹಾಕ್ಯಾ ಅಳುವುಚೂಡಿರಾ எட கால் எத்தி தா கட்டி கி தாரா எட கால் எத்தி தாரா கட்டி கி தாத்தா தாட முக்கா சும சோ சுழ தரு பௌன சுமோ சுஷமா கிளத்தார பவுன 아우 너 이제 소리

येन जम जा रुतरी अरे तेरा मामा कर दे अरे ए ಅದರ ಬಾಗಿ ಹುಡ್ಗ ಬಪ್ಪ ಫೋಟೋ ತಗ್ದಾ ಬಿಟ್ಟನಾ ಹುಡಾನಾ ಹುಡ್ಗುರು ಗೆಲ್ಲಾ ಮಾರ್ಸಾಬಾ ಊರgina ಹುಡ್ಗುರುದೆಲ್ಲ ಜರಿಯಕ್ಕೆ ಸಾಕಾ ಹುಟ್ಟ ಹಲ್ಲ ಗಲ್ಲ ಯಾವ ಹುಡಗಿನು ಮರಗಿಲ್ಲ ಈ ಹುಡಗಿಯ ಕೈಯ ಪವನ ದಿವಕ ಜರ್ಗಿ ಮೆರೆಸಕೈಯ ಕೈ ಐತಿ ಬಲ್ಕರೆಕಾ ಸಾಹೋಕ ಬರಕ ಹರ್ತಿ ನಗತಾಳೋ ಹೆಡೆಕ ಸಾಹೋಕ ಬರಕ ಹರ್ತಿ ನಗತಾಳೋ ಹೆಡೆಕ ಯಪ್ಪ ಇನ್ನು ಇಲ್ಲಿ ಹೊರಂಗಿ ಲೋಕತ್ತಿ ಕಡಕ ते कौन देवा डंगारावा हुनी मरग जने देवा बकलवाणी अट्टी मनगे बकलवाणी अट्टी रडगर बकलवाणी बंदालान ते हा क्यारी टूडी दादा येन मारी हा क्यारी टूडी दादा जडगाला यत्ता ताळे गट्टी कारी दादा जडगाला यत्ता ताळे गट्टी कारी दादा गोरा नोडी उरण गुरु बेंडा हसता सारा

ಓಕೆ ಥ್ಯಾಂಕ್ ಯು ಬರ್ಲಿ ಒಂದ್ಸರಿ ನಮ್ಮ ಮುತ್ತ ಜೋರ ಚಪ್ಪಾಳೆ ಯಾರು ಚಪ್ಪಾಳಿ ಹೊಡೆದ್ರಿ ಬಸವಣ್ಣ ನಿಮ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಯಾರು ಚಪ್ಪಾಳಿ ಹೊಡಿಲಾರದ ಸುಮ್ ಕೂತಿರಿ ಆ ಬಸವಣ್ಣ ಪ್ಲೋಗ ನಿಮ್ಮನ್ನ ನಮ್ಮ ರನ್ ಬೆಳಗಲಿ ಜನತೆಗೆ ಚಪ್ಪಾಳಿ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾವು ಕೇಳ್ಕೊಂತೀವಿ ಭಜನ ಮಾಡು ಟೈಮ್ ಗಜಮ ಮಾಡಿ ಈ ಶ್ರಾವಣ ಗಜಮ ಅಂದ್ರಿ ನಿಂಗೆ ಗೊತ್ತಾಗಬೇಕನಾ ಹನ್ನೊಂದು ಅಮಾಶೆ ನಮ್ ಕಾಕನ ತೆಗ್ಬಾನಿ ఎల్ భజ్ బట్ ఎల్ గజమా గజమా అంద్రీ బ్ నమ్ముతారా బాయ్ ఈ నోడీ అవునవునా హైవే రోడ్ అడ్డాప్ప ಹಳ್ಳ ಮುಳ್ಳವಿ ನೀನು ನನ್ನ ಅಂತಕ ಬರ್ತಿಲ್ಲ ನಾ ಇಂಡಿಕಾ ಕಾರಾಗಿ ನೀ ನನ್ನ ಮ್ಯಾಲ ಬಿದ್ರೆ ಅಪ್ಪ ಚಿ ನನ್ನ ಎದರ್ಲೆ ಬಳಿಬೇಕು ಹ್ಞೂ ಹ್ಯಾಗ ಅದ ನೋಡಿ ಎರಡು ಸಾವಿರ ಲೀಟ್ರ್ ಸಿಂಟ್ಯಾಕ್ಸ್ ಆಗ್ಯಾಳ ನೋಡಲ್ಲ ನಮ್ಮವ್ವ ಕುಂತಳ್ಳಿ ನೋಡಿ ನಾ ಹೋಗಿಬಿಡ್ತೀವಿ ನೋಡಿ ಯಾರು ನಿಮ್ಮ ಅವ್ವ ಆ ಅಲ್ಲಿ ಕುಂತಳ್ಳಿ ನೋಡಿ ಹಳದಿ ಕಲರ್ ಸಿ ನಿಮ್ಮ ಅವ್ವ ನಿನಗೆ ಏನು ತಿನ್ನಿಸ್ಬೇಕಾಳ ಪಾನಿಪುರಿ ಉಂಡಿ ಹಾಲು ಕುಡುದಿಲ್ಲ ಆ ಹಾಲು ನಿನಗೆ ನಾ ಹೇಳ್ದ ಹೆಂಗೆ ಮಾಡ್ಯಾರ ಅಳವರು ಯಾಕ ನೀ ದಾಡಿಸಿ ಅಲ್ಲಿ ಅಂತ ನಿಮ್ಮವ್ವ ನಿನಗೆ ದಿನಾ ಹಾಲು ನೈಗೆ ಹೇಳಿ ಹಾಕಿ ಕೊಡ್ತೀನಿ ಹಾಲಲ್ಲಿ ಹೇಲ ಇದ ಏನದ ಹೇ ಹಾಲಕ್ಕಿ ಹಾ ಅಂದೆ ಹೇಲಕ್ಕಿ ನಮ್ಮಂಗ ಹಾಲು ಕುಡಿ ತಾಕತ್ ಬರ್ತೈತಿ ನೀ ಹಾಲು ಕುಡಿತಿಲ್ಲ ಆ ಆ ತೆಂಗಿನ ಗಿಡ ಅಳಗೇಡ್ಸಿ ಎಲ್ಲ ನೀವು ನಿಮ್ಮ ಹುಡ್ಗುರ್ ಚೇರ್ ಮನಸ್ಸು ಮಾಡಿದ್ರ ದಿನಕ್ಕ ಐವತ್ಕ ಐವತ್ ಗಿಡ ಅಳಗಾಡಿಸ್ತೀನೋ ಹೆಂಗ ನಿನ್ನವ್ನ ಮೂರ್ ಬೇಡ ನಾಲ್ಕು ವಾರ್ಟ್ ಬಿತ್ತಂದ್ರೆ ಎಲ್ಲ ಕಮ್ ತಾವು ಅಳಗಾಡ್ತಾವ ಏನ ಹೆಂಗೇನೋ ಒಂದು ಗೊತ್ತನಾ ಏನು ನಾವು ಕುಡದು ಒಣ ಹಿಡದು ಹೊಂಟಿವಂದ್ರ ಒಂದ್ ನಾಯಿ ನಮ್ಮ ಮುಂದ ಬರ್ದಿಲ್ಕತ್ತ ಯಾಕ ಮ್ಯಾ ಬಿಸ್ ಹತ್ತಿಗೆ ಸಂಘದ ರಾಜ್ಯಾಧ್ಯಕ್ಷ ನಿಂಗ ಇನ್ನೊಂದ್ ನಮ್ಮ ನಮ್ ಕುಡ್ಕೂರ್ ಮನಿಗ ಒಬ್ರು ಕಾಳ್ರ ಬರಂಗಿಲ್ಲ ನಾವ ಕುಡಿಯ ಸಂಬಂಧ ಎಲ್ಲಾ ಅಳು ಮಾಡಿ ಮನೆ ಹಳು ಹಚ್ಚಿರ್ತಿ ಮಟ್ಟ ಬರ್ತಾರ ಅವ್ರ ಬಗ್ಗಾಕಲ್ಲಿ ಮಾನ್ಯ ನವರಾತ್ರಿ ಯಾರ್ಯಾರು ಒಂಬತ್ ದಿನ ಬನ್ನಿ ಗಿಡ ಪೂಜೆ ಮಾಡ್ರಿ ಕೈ ಎಲ್ಲರೂ ಮಾಡಿ ಮುತ್ತೈದೆಯರು ಅಷ್ಟು ಮಾಡಿ ನೋಡ್ರಿ ಸೂಪರ್ ರನ್ ಬೆಳಗ್ಲಿ ಇಷ್ಟು ಮಂದಿ ಬನ್ನಿ ಗಿಡ ಹೌದು ಚಲೋ ಗಂಡ ಸಿಗ್ಲಿ ನಿಮಗ ಒಂದ ದಿನ ದೇವ್ರ ಬೆಟ್ಟಿಗೆ ಅನ್ನ ನಿಮಗ್ ಬೆಟ್ಟಿಗೆ ಹೇಳೋದ್ರ ತಡಿಬೇ ನಿಮಗ್ ಒಂದ ದಿನ ದೇವ್ರ ಬೆಟ್ಟಿಗೆ ಅನ್ನ ನಿಮಗ ನಿಮ್ಮ ನನಗ ನಮ್ಮನಗ ದಿನ ಬೆಟ್ಟಿ ಹಾಕ ಹೆಂಗ ಅವನ ಯಾವ್ದಾರ ಟೆನ್ಷನ್ ಹೆಚ್ಚಬೇಕು ಘಟಪುರ ನದಿ ದಂಡಿಗೆ ಯಾರ ತ್ರಿಬಲ್ ಎಕ್ಸ್ ರಮ್ ತೊಂಡ್ ಕುಂತಿವಿ ಅಂದ್ರ ಎಲ್ಲಾ ದೇವ್ರ ಮುಂದ್ ಬರ್ತಾವ್ ಇಲ್ಲ ಎಲ್ಲಾ ದೇವ್ರ ಮುಂದ್ ಬಂದ್ ಏನಂತ ಏನಂತ ಕಂದ ನಿನ್ ಉಪ್ಪಿನ ಕೈ ಕೊಡ್ಲಿ ಚೀಪ್ ಕೊಡ್ಲಿ ಅಂತ ಆ ವಿಷಯದಾಗ ನಮ್ಮ ಯಾರು ಆಗುದಲ್ಲ ಕಂಠ್ ಪೂರ್ತಿ ಕುಡಿಸ್ನಿ ಕುಡಿ ಫುಲ್ ಟೈಟ್ ಹಾ ಕುಡಿ ಅಂತ ನಿಷೇಧಾಗು ಸೀದ ಹೋಯ್ ನಮ್ಮನಿ ಬಾಗ್ಲಾನ ನಾವು ದೋಸ್ತ ಅಟ್ ನಿಯತ್ ನಾವ್ ಮಂದಿ ಬಾಗ್ಲ ಬಾರಸ್ರಿ ಕಸಬರ್ಗಿ ಗೊತ್ತೈತಿ ಹಂಗ ನಡ್ದ ನಿಷೆ ಹೆಚ್ಚದ ನಮ್ದು ಯಾವ್ದೋ ಮಂದಿದೋ ಗೊತ್ತಾಗೋದಿಲ್ಲ ಅಂದ್ರ ಮೊದಲ ಮೊದಲ ಪಿವರ್ ಬರ್ತಿತ್ತು ಈಗ ಮಿಕ್ಸ್ ಬರೋಕರ್ತೈತಿ ಅದಕ್ಕೆ ಹಿರಿಯರು ಒಂದು ಮಾತ್ ಹೇಳ್ಯಾರ ಏನಂತ ಒಂದ್ ಮಾಡ್ಕೊಂಡು ಹಾಲು ಕುಡಿ ಎರಡು ಮಾಡ್ಕೊಂಡು ಬೇರು ಕುಡಿ ಆಟ ಇನ್ನೊಂದು ಹೇಳ್ಯಾರಲ್ಲ ಗೊತ್ತೇನ ಯಾಕ ಅಡವ್ಯಾಗ ಅಡ್ಗಿ ಅಡಿವಾಗ ಅಡವ್ಯಾಗ ಅಡ್ಗಿ ಹೊಡಿಬಾರ್ದ ಮುದಕಾಗ ಮದ್ವಿ ಮಾಡುವ ಚಲೋ ಅದ ಅವ್ರು ಹೇಳಿದ್ರು ಯಾಕ ಅಡ್ಕ್ಯಾಗ ಅಡ್ವಿ ಹೊಡೆದ್ರ ಅಡಿ ಪಾಲು ಕಾಕಾಗ ಮದ್ವಿ ಮಾಡಿದ್ರೆ ಈ ಹುಡುಗರು ಪಾಲು ಓಯ್ ಯಾಟು ಯಾಟ ಬರ್ಗೆಟವ ರೋಗಿ ಬಯಸಿದ್ದಾ ಹಾಲು ಅಣ್ಣ ರೋಗಿ ಬಯಸಿದ್ದಾ ಹಾಲು ಅಣ್ಣ ಅಲ್ಲ ಪಾಪ ಮುದುಕಗೆ ನೀಗತ್ತನೆ ಅಪ್ಪಿ ಆ ನಮ್ಮ ಕಡೆ ನೀಗತ್ತ ಆಗತ್ತ ಅನ್ನು ಮಾತಾ ಇಲ್ಲ ಮತ್ತೆ ಡೈರೆಕ್ಟ್ ಓಕೆ ಧನ್ಯವಾದಗಳು ಈಗ ನಮ್ಮ ದಿನೇಶ್ ಅವರು ಫೈರ್ ಡ್ಯಾನ್ಸ್ ಅಂತ ತರ್ತಾರೆ బాగా అద్భుతవృత ఈ పయర్ డ్యాన్సర్ నమ్మ దినేశ్ చక్మూర్ ఆగమారు నోడి ఆనందెలబ్రిటీ